ಊಟಕ್ಕೆ ಕುಳಿತಾಗ ಎಂದಿಗೂ ಈ ತಪ್ಪುಗಳನ್ನ ಮಾಡಬಾರದು. ನಾವು ಪ್ರತಿದಿನ ಕಷ್ಟಪಟ್ಟು ದುಡಿಯುವುದೇ ಮೂರು ಹೊತ್ತಿನ ಅನ್ನಕ್ಕಾಗಿ. ಆದರೆ ನಾವು ಹೇಗೆಂದರೆ ಹಾಗೆ ಕುಳಿತುಕೊಂಡು ಊಟ ಮಾಡುವುದು ತಪ್ಪು. ಇದಕ್ಕೆ ಸರಿಯಾದ ಕ್ರಮಗಳಿವೆ. ನಾವು ಊಟಕ್ಕೆ ಕುಳಿತುಕೊಳ್ಳುವ ಮೊದಲು ಸ್ವಚ್ಛವಾಗಿ ಕೈ ಮತ್ತು ಬಾಯಿಯನ್ನು ತೊಳೆದುಕೊಳ್ಳಬೇಕು. ನಾವು ಊಟಕ್ಕೆ ಕುಳಿತುಕೊಳ್ಳುವ ಜಾಗ ಶುದ್ಧವಾಗಿರಬೇಕು. ಊಟಕ್ಕೆ ಕುಳಿತಾಗ ತಲೆಗೆ ಟೋಪಿ, ಪೇಟ, ಟವೆಲ್ ಇಂತಹ ವಸ್ತುಗಳನ್ನು ಹಾಕಿರಬಾರದು. ಅವುಗಳನ್ನು ಬಿಚ್ಚಿಟ್ಟು ಊಟಕ್ಕೆ ಕುಳಿತುಕೊಳ್ಳಬೇಕು. ಊಟ ಮಾಡುವ ತಟ್ಟೆ ಅಥವಾ ಎಲೆ ಸ್ವಚ್ಛವಾಗಿರಬೇಕು. ಇಲ್ಲವಾದರೆ ಮತ್ತೊಮ್ಮೆ ತೊಳೆದುಕೊಳ್ಳಬೇಕು. ಊಟಕ್ಕೆ ಕುಳಿತಾಗ ಚಪ್ಪಲಿ ಅಥವಾ ಶೂ ಧರಿಸಬಾರದು. ಅವುಗಳನ್ನು ಬಿಚ್ಚಿಡಬೇಕು. ಊಟದ ಮೊದಲು ತುತ್ತನ್ನು ತೆಗೆದುಕೊಂಡು ಪ್ರಾರ್ಥನೆ ಮಾಡಬೇಕು. ನಮಗೆ ಸಿಕ್ಕಿರುವ ಊಟ ಹಸಿದಿರುವ ಪ್ರತಿಯೊಬ್ಬರಿಗೂ ಸಿಗಲಿ ಎಂದು ಪ್ರಾರ್ಥಿಸಿ ಹಾಗೂ ಅನ್ನಪೂರ್ಣೇಶ್ವರಿಯನ್ನು ನೆನೆದು ಸೇವಿಸಬೇಕು. ಪುರುಷರು ಊಟಕ್ಕೆ ಕುಳಿತ ಸಮಯದಲ್ಲಿ ಮಹಿಳೆಯರು ಹಾಲಿಗೆ ಹೆಪ್ಪನ್ನು ಹಾಕಬಾರದು. ಇದರಿಂದ ಗಂಡ ಹೆಂಡತಿಯರ ಮಧ್ಯೆ ಹುಳಿ ಹಿಂಡಿದಂತಾಗುತ್ತದೆ. ಊಟದ ತಟ್ಟೆಯಲ್ಲಿ ಉಪ್ಪನ್ನು ಬಡಿಸುವುದನ್ನು ಮರೆಯಬಾರದು. ಇದರಿಂದ ಊಟಕ್ಕೆ ಕುಳಿತಿರುವವರ ಮೇಲೆ ಕೆಟ್ಟ ಕಣ್ಣು ಬೀಳುವುದಿಲ್ಲ. ಊಟ ಮಾಡುವವರು ಕುಳಿತಿರುವ ಜಾಗದಲ್ಲಿ ಪದೇ ಪದೇ ಓಡಾಡಬಾರದು. ಊಟಕ್ಕೆ ಕುಳಿತ ಸಮಯದಲ್ಲಿ ಕಸವನ್ನು ಗುಡಿಸಬಾರದು. ಊಟ ಮಾಡುವಾಗ ತೂಕಡಿಸಬಾರದು. ಊಟಕ್ಕೆ ಕುಳಿತ ಸಮಯದಲ್ಲಿ ನೀರನ್ನು ಕಚ್ಚಿ ಕುಡಿಯಬಾರದು. ತಲೆಯನ್ನು ಮೇಲೆ ಎತ್ತಿ ನೀರನ್ನು ಕುಡಿಯಬೇಕು. ಊಟ ಮಾಡುವಾಗ ಪಕ್ಕದವರಿಗೆ ಕೇಳಿಸುವ ಹಾಗೆ ಬಾಯಿ ಚಪ್ಪರಿಸಬಾರದು. ತುತ್ತನ್ನು ಅಗಿಯುವಾಗ ಲೊಚ ಲೊಚ ಶಬ್ದ ಮಾಡಬಾರದು. ಊಟ ಮಾಡುವಾಗ ನಿಮ್ಮ ಎಡಗೈಯನ್ನು ನೆಲದ ಮೇಲೆ ಊರಬಾರದು. ನಿಂತುಕೊಂಡು ಓಡಾಡಿಕೊಂಡು ಊಟ ಮಾಡಬಾರದು. ಸಮಾಧಾನವಾಗಿ ಊಟ ಮಾಡಬೇಕು. ಅವಸರವಾಗಿ ಊಟ ಮಾಡಬಾರದು. ಊಟ ಮಾಡುವಾಗ ಮಾತನಾಡುವುದಾಗಲಿ ನಗುವುದಾಗಲಿ ಮಾಡಬಾರದು. ಊಟ ಮಾಡುವಾಗ ಆಗಾಗ ನೀರು ಕುಡಿಯಬಾರದು. ಊಟ ಮಾಡುವಾಗ ಸ್ವಲ್ಪವೂ ಚೆಲ್ಲಬಾರದು ಹಾಗೂ ತಟ್ಟೆಯಲ್ಲಿ ಅನ್ನವನ್ನು ಬಿಡಬಾರದು. ಊಟ ಮುಗಿದ ಮೇಲೆ ಅದೇ ಜಾಗದಲ್ಲಿ ಬಹಳಷ್ಟು ಹೊತ್ತು ಕುಳಿತುಕೊಳ್ಳಬಾರದು. ಊಟ ಮುಗಿದ ಮೇಲೆ ಎಂಜಲು ಕೈಯನ್ನು ಒಣಗಸದೆ ಬೇಗ ಕೈ ತೊಳೆಯಬೇಕು. ಊಟ ಮಾಡಿದ ಕೂಡಲೇ ಮಲಗಬಾರದು. 10-15 ನಿಮಿಷಗಳ ಕಾಲ ನಡೆದಾಡಬೇಕು. ಇದರಿಂದ ಜೀರ್ಣಕ್ರಿಯೆ ಸುಲಭವಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.